ಆಫೀಸರ್ಸ್ಗೆ ದಿಶಾ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಹೌದು ಹೌದು.
ನಾವು ದಿಶಾ ಕಮಿಟಿ ಮೆಂಬರ್ ಅಂತಂದ್ರೆ ಏನ್ ದಿಶಾ ಅಂತಂದ್ರೆ ಅಂತ ನಮ್ಮನ್ನ ಕೇಳ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ನೋಡಿ.
ನಮಗೆ
ನಮಗೆ ಕೇಳ್ತಾರೆ ಏನ್ ದಿಶಾ ಕಮಿಟಿ ಮೆಂಬರ್ ಅಂತ.
ಡಿ ಸಿ ಸಾಹೇಬರೇ
ಸರ್
ಇಲ್ಲ ಸರ್, ಸುಮಾರು ಕಡೆ
ಕೇಳಿದ್ರು.
ಸರ್
ಆಗಿದೆ
ಡಿ ಸಿ
ನಾನೇ ನಿನ್ನೆ
ತುಂಬಾ.
ಸಾಹೇಬರೇ ಕೇಳಿದ್ರು.
ನಿನ್ನೆ ಒಬ್ಬರು ಫೋನ್ ಮಾಡಿದ್ದೆ, ಡಿವೈ ಡಿವೈಎಸ್ ಪಿ ಇರಬೇಕು, ಸಿ ಆರ್ ಎಸ್ ಅಲ್ಲಿ ಹೊಸದಾಗಿದೆಯಲ್ಲ ಸರ್ಗೆ, ಪಾಪ ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ, ಒಂದು ನಂಬರ್ ಫೋನ್ ಮಾಡಿದೆ, sir Disha committee member sir ಅಂತಂದೆ. ಏನ್ ದಿಶಾ ಅಂದ್ರೆ ಅಂತ ನನಗೆ ಕೇಳಿದ್ರು. ಒಂದು ಇಲಾಖೆ ಅಲ್ಲ ಸರ್, ಒಂದು ಇಲಾಖೆ ನಾನು ಹೇಳ್ತಾ ಇಲ್ಲ.
ಬೇರೆ ಎಲ್ಲ ಇಲಾಖೆಲೂ ಅದೇ ಇದೆ, ಸುಮಾರು ಇಲಾಖೆಯವ್ರಿಗೆ ಗೊತ್ತೇ ಇಲ್ಲ ಸರ್.
ಏನ್ ದಿಶಾ ಅಂತ ನಮ್ಮನ್ ಕೇಳ್ತಾರೆ ಅಂದ್ರೆ ನಾವು ಇಲ್ಲಿ ನಾವಿಲ್ಲಿ ಬಂದು ವೇಸ್ಟ್ ಅಲ್ವಾ ಸರ್?
ದಿಶಾ ಅಂದ್ರೆ ಏನು ಮೇಡಮ್ ಅಂತ ಹೇಳ್ತಾರೆ.
ಸರ್, ನಾನು ರಾಮನಗರ ತಾಲೂಕು.
ಇಲ್ಲ ಇಲ್ಲ, ನೀವು ಬಂದದ್ದು ವೇಸ್ಟ್ ಇಲ್ಲ. ಭಾರಿ ಒಳ್ಳೊಳ್ಳೆ ಸಲಹೆ ಕೊಡ್ತಾ ಇದ್ದೀರಾ, ಸಜೆಷನ್ ಕೊಡ್ತಿದ್ದೀರಾ, ವೇಸ್ಟ್ ವೇಸ್ಟ್ ಇಲ್ಲ.
ಅ- ಅಲ್ಲ ಸರ್, ನಾವ್ ಹೇಳೋದು ದಿಶಾ ಮೀನಿಂಗ್ ಆಫ್ ದಿಶಾ ಅಂದ್ರೇನೆ ಅವ್ರಿಗೆ
ಸರ್.
ಅಲ್ಲಮ್ಮ, ಈಗ ಇದು ರೆವಿನ್ಯೂ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಆಮೇಲೆ ಮೈನರ್ ಇರಿಗೇಷನ್,
ಏನಂತ ಕೇಳ್ತಾ ಇದ್ದಾರೆ ನಮ್ಮನ್ನೇ. ವಾಪಸ್.
ಜಿಲ್ಲಾ ಪಂಚಾಯತಲ್ಲೂ.
ಮೇಜರ್ ಇರಿಗೇಷನ್ ಗೊತ್ತಿರುತ್ತೆ.
ಕೇಂದ್ರ ಸರ್ಕಾರದಿಂದ ನಮ್ಮನ್ನ ರಾಮನಗರ ಜಿಲ್ಲೆಗೆ ಜಿಲ್ಲಾ ಅಭಿವೃದ್ಧಿ ಮತ್ತು ಸಮನ್ವಯ ಸಮಿತಿಯ ಸದಸ್ಯರಾಗಿ ಎಂ ಪಿ ಅವರು, ಮಾನ್ಯ ಎಂ ಪಿ ಅವರು ಆದೇಶದ ಮೇಲೆ ನಮ್ಮನ್ನ ನಾಲ್ಕು ಜನನ್ನ ಮೆಂಬರ್ ಮಾಡಿದ್ದಾರೆ. ಈಗಾಗಲೇ ನಾಲ್ಕು ತಿಂಗಳಾಗಿದೆ. ರಾಜ್ಯ ಸರ್ಕಾರ ಇವತ್ತು ನಮಗೆಲ್ಲ I D ಕಾರ್ಡ್ನ ಇಶ್ಯೂ ಮಾಡ್ಬೇಕಾಯ್ತು. ಇವರು ಇವ್ರಿಗೆ ನಾಚಿಕೆ ಆಗ್ಬೇಕು ರಾಜ್ಯ ಸರ್ಕಾರದವ್ರಿಗೆ. ಈ ರೀತಿ ಕೇಂದ್ರ ಸರ್ಕಾರದಿಂದ ಮಾಡಿರೋರ್ಗೆ ಕೊಟ್ಟಿಲ್ಲ, ಅದಕ್ಕೆ ಕೆ ಡಿ ಪಿ ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಎಲ್ಲಾರ್ಗೂ ಕೊಡ್ತಾ ಬಂದಿದ್ದಾರೆ. ನಮಗ್ ಮಾತ್ರ ಈ ತರ ಟಾರ್ಗೆಟ್ ಮಾಡಿ ನಮ್ಗೆ ಕೊಟ್ರೆ ಇವ್ರೇನೋ ರಾಜಕೀಯವಾಗಿ ಏನೋ ಅಲ್ಲಿ ಇಲ್ಲಿ ಹೋಗ್ತಾರೆ, ಕೆಲಸಗಳು ಮಾಡಿಸ್ಕೊಡ್ತಾರೆ ಸಾಮಾನ್ಯ ಜನಕ್ಕೆ, ಸಾರ್ವಜನಿಕರಿಗೆ ಅಂತ ಏನಾರೋ ಉದ್ದೇಶ ಇರ್ಬೋದು. ನೋಡಿ, ನಮ್ಗೆ ನಾಲ್ಕು ತಿಂಗಳಿಂದ ನಾವು ಬಹಳಷ್ಟು ಸರಿ ಕೇಳ್ಕೊಂಡಿದೀವಿ. ಎಂ ಪಿ ಅವರು ಲೆಟರ್ ಹಾಕಿದ್ದಾರೆ. ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಕಾರ್ಡ್ಗಳನ್ನ ಕೊಟ್ಟಿಲ್ಲ, ಏನು I D ಕಾರ್ಡ್ಗಳನ್ನ. ಇದನ್ನ ಖಂಡಿತ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ, ಇವ್ರು ರಾಜ್ಯ ಸರ್ಕಾರದ ಮೇಲೆ ನಾವು ಖಂಡಿತ ಅವ್ರು ಯಾರು ಸೆಕ್ರೆಟರಿ ಇದ್ದಾರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ಳಿ ಅಂತ ಅಂದ್ಬಿಟ್ಟು ನಾವು ಪತ್ರನೂ ಸಹ ಬರೀತೀವಿ ಸರ್.
ಅಂದ್ರೆ ತಾರತಮ್ಯ ನೀತಿ ಮಾಡ್ತಾರೆ.
ತಾರತಮ್ಯ ನೀತಿ ಬಹಳಷ್ಟು ಇಲ್ಲಿ ಬರೀ ಹನ್ನೆರಡು ಜನನ ರಾಜ್ಯ ಈ ಕರ್ನಾಟಕದಿಂದ ಹನ್ನೆರಡು ಜನನ ಜಿಲ್ಲಾ ಅಭಿವೃದ್ಧಿ ಮತ್ತು ಸಮನ್ವಯ ಸಮಿತಿಗೆ ಕರ್ನಾಟಕದಿಂದ ಮಾಡಿದ್ದಾರೆ. ಒಬ್ರಿಗೂ I D card ಕೊಡ್ತಾರೆ, ಅದಕ್ಕೆ ಕೆ ಡಿ ಪಿ ಅವ್ರಿಗೆಲ್ಲ ಕೊಡ್ತಾರೆ. ಇವ್ರು ಯಾರನ್ನ ಕಮಿಟಿಗಳಿಗೆ ಮೆಂಬರ್ ಮಾಡ್ತಾರೆ ಅವ್ರಿಗೆಲ್ಲ ಕೊಡ್ತಾರೆ, ನಮಗ್ ಮಾತ್ರ ತಾರತಮ್ಯ ಮಾಡ್ತಾರೆ. ಇದೆಷ್ಟು ಮಟ್ಟಕ್ಕೆ ಸರಿ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರನ ಪ್ರಶ್ನೆ ಮಾಡ್ತಾರೆ.